ಬ್ರೋ, ನೀನು ಹೇಳಿದ್ದಲ್ಲ ಅಡ್ರೆಸ್ ಇದೇ ಅಂಗಡಿ.
ಹಾಂ
ಗುರು, ಏನು ಅಂಗಡಿ ಇದು?
ಮಚ್ಚ, ಬಾರ ಹೇಳ್ತೀನಿ.
ಹಾಯ್ ಸರ್, ಬನ್ನಿ ಕೂತ್ಕೊಳ್ಳಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಾ?
ಓ, ಆರಾಮಾಗಿದ್ದೀನಿ ಸರ್.
ನಾನು ಆರ್ಡರ್ ಕೊಟ್ಟಿದ್ದೆ, ಐಟಮ್ ಆಗಿದೆಯಾ?
ಹಾಂ, ಆಗಿದೆ ಸರ್.
ಆಗಿದೆಯಾ?
ಮೊನ್ನೆನೇ ರೆಡಿ ಮಾಡಿದ್ದೀನಿ, ನೀವು ಬರ್ತೀರಂತ ಅದೇ ಲೇಟ್ ಆಯಿತು.
ಹಾಂ ಹಾಂ ಹಾಂ. ಓ, it's so nice. ಒಳ್ಳೆ ವರ್ಕ್ ಮಾಡಿದ್ದೀರಿ. ಇದೆಲ್ಲ ಬಿಲ್ ಹಾಕಿ ಎಲ್ಲ ರೆಡಿ ಮಾಡಿ ನಾನು ಕೊಟ್ಬಿಡಿ. ಆಮೇಲೆ ನಮ್ಮ ಮನೆಗೆ ಒಂದು ಎರಡು ಉಂಗುರ ಮಾಡಬೇಕು, ಅದನ್ನು ದಯವಿಟ್ಟು ಮಾಡಿಕೊಡಿ.
ಆಯ್ತು
ನೆಕ್ಸ್ಟ್ ವೀಕ್ ಬರ್ತೀನಿ, ಸರಿ ಅಲ್ವಾ?
ಆಯ್ತು ಸರ್, ನೀವು ತಗೊಂಡ್ಬಿಡಿ ಸರ್.
ನಾನು ತೊಗೊಂಡ್ಬಿಡ್ತೀನಿ.
ಹಾಂ
ಇದೇನು ಬಿಲ್ ಏನಿದೆ ಅಲ್ವಾ, ನಾನು ನೆಕ್ಸ್ಟ್ ವೀಕ್ ನಾನು ತೊಗೊತೀನಿ.
ಹಾಂ, ಆಯಿತು, ತಗೊಂಡ್ಬಿಡಿ, ಅದು ರೆಡಿ ಮಾಡಿ ಇಕ್ತೀನಿ ನೆಕ್ಸ್ಟ್ ವೀಕ್.
ಹಾಂ, ನೆಕ್ಸ್ಟ್ ವೀಕ್ ರೆಡಿ ಮಾಡಿಬಿಡಿ.
ಆಯಿತು ಸರ್, ಮಾಡ್ತೀನಿ.
ತುಂಬ thanks Prabhakar ಅವರೇ, ಇದೇ ವಿಶ್ವಾಸ ಇರಲಿ.
Okay, thank you.
ಹಾಂ, ಇವ್ರು ನಮ್ಮ ಸ್ನೇಹಿತರು ರಾಜು ಅಂತ.
Okay sir, bye. Rajesh, ಚೆನ್ನಾಗಿದೆ.
ಗುರು, ಮೊದಲೇ ಒಂದು ಮಾತು ಹೇಳ್ಬಾರ್ದಲ್ಲ ಗುರು. ಫ್ಲಿಪ್ಕಾರ್ಟು, ಅಮೆಝಾನು ಆಫರು, ಡಿಸ್ಕೌಂಟು ಹೇಳಿದ್ರೆ ಮನೆಗೆ ಬಂದು ಬೀಳುತ್ತಪ್ಪ.
ಮಚ್ಚ, ಸಣ್ಣ ಸಣ್ಣ ಅಂಗಡಿಗಳನ್ನು ನಾವೇ ಬೆಳೆಸ್ಬೇಕಮ್ಮ. ಈಗ ನಾವೆಲ್ಲ ಕೆಲಸ ಮಾಡಿ ಬದುಕ್ತೀವಿ. ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲರೂ ಕೆಲಸ ಮಾಡಿ ಬದುಕ್ತಾರೆ. ಕೆಲಸ ಮಾಡೋರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಬೇಕು. ಸಣ್ಣ ಸಣ್ಣ ಅಂಗಡಿಗಳನ್ನ ಬೆಳೆಸ್ಬೇಕು. ಈಗ ನೋಡಿದ್ಯಾ, ನಾವು ಕೆಲಸ ಕೊಟ್ಟಲ್ಲ, ಎಷ್ಟು ಹ್ಯಾಪಿ. ಯಾವಾಗ ಸಣ್ಣ ಸಣ್ಣ ಅಂಗಡಿಗಳು ಬೆಳೆಯುತ್ತೋ ಅವಾಗ ಸಮಾಜ ಚೆನ್ನಾಗಿರುತ್ತೆ. ನಾವೆಲ್ಲರೂ ಈ ರೀತಿ ಸಹಾಯ ಮಾಡ್ಬೇಕಲ್ವಾ? ಅವ್ರೊಬ್ಬರೇ ಇದ್ದಾರೆ ಅನ್ಕೊಂಡಿದ್ಯಾ? ಅವ್ರ ಹಿಂದೆ ಒಬ್ಬ ಅಮ್ಮ, ಅಪ್ಪ, ಹೆಂಡತಿ, ಮಕ್ಕಳು ಇರ್ತಾರಲ್ಲ. ಸಣ್ಣ ಸಣ್ಣಗಳಲ್ಲಿ ನಾವು ಬೆಳೆಸಿದ್ರೇ ಸಮಾಜ ಚೆನ್ನಾಗಿರುತ್ತೆ. ನೀನು ಆ ಕೆಲಸ ಮಾಡ್ಲೇಬೇಕು ನಾಳೆ.
ಸಾರಿ ಬ್ರೋ, ನಾನು ದೀಪಾವಳಿಗೆ ಎರಡು ಉಂಗುರ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ, ಇಲ್ಲೇ ಕೊಡ್ತೀನಿ.
ಎಲ್ಲರೂ ಅಷ್ಟೇ, ದೀಪಾವಳಿಗೆ ಆರ್ಡರ್ಗಳನ್ನ ಕೊಡಿ, ಕೆಲಸಗಳನ್ನ ಕೊಡಿ, ಸಣ್ಣ ಸಣ್ಣ ಅಂಗಡಿಗಳನ್ನ ಬೆಳೆಸಿ. ಇದೇ ನಮ್ಮೆಲ್ಲರ ಹಾರೈಕೆ ಅಲ್ವಾ ಬ್ರೋ?
Yes bro.